ಮಗನ ಸಾವಿನಲ್ಲೂ ಸಾರ್ಥಕತೆಯನ್ನ ಮೆರೆದಿದ್ದಾರೆ ನೊಂದ ಕುಟುಂಬ. ಹೌದು, ಅಪಘಾತದಲ್ಲಿ ಬ್ರೈನ್ ಡೆಡ್ ಆದ ಯುವಕನ ಅಂಗಾಂಗವನ್ನ ದಾನ ಮಾಡಿದ್ದಾರೆ. ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ನೀತಿಮಂಗಲ ಗ್ರಾಮದ ನಿವಾಸಿ 35 ವರ್ಷದ ರಘು ಅಪಘಾತದಲ್ಲಿ ಮೃತಪಟ್ಟಂಥ ವ್ಯಕ್ತಿ. ಜೂನ್ 26ರಂದು ಹಿಂದೆಯಿಂದ ಬೈಕ್ ಡಿಕ್ಕಿಯಾಗಿ ತಲೆಗೆ ತೀವ್ರ ಪೆಟ್ಟಿನಿಂದ ರಘು ಮೆದುಳು ನಿಷ್ಕ್ರಿಯಗೊಂಡಿತ್ತು. ಬ್ರೈನ್ ಡೆಡ್ ಆಗಿರೋ ಬಗ್ಗೆ ವೈದ್ಯರು ಕುಟುಂಬಸ್ಥರಿಗೆ ಮಾಹಿತಿಯನ್ನ ಕೂಡ ನೀಡಿದ್ರು. ಇನ್ನು 6ರಿಂದ 7 ಮಂದಿ ಬಾಳಿಗೆ ಆಸರೆಯಾಗುವಂತಹ ಹಿನ್ನೆಲೆಯಲ್ಲಿ ಅಂಗಾಂಗ ದಾನವನ್ನ ಮಾಡಿದ್ದಾರೆ ಮೈಸೂರಿನ ಅಪೋಲೋ ಆಸ್ಪತ್ರೆಯಲ್ಲಿ. ಮಗನ ಸಾವಿನ ನೋವಲ್ಲೂ ಸಾರ್ಥಕತೆಯನ್ನ ಮೆರೆದಿದ್ದಾರೆ ರಘು ಕುಟುಂಬಸ್ಥರು.
ತಾಲೂಕು ನೀತ್ಮಂಗಲ ಗ್ರಾಮದ ರಘು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಬೈಕಲ್ಲಿ ಹಿಂದೆಯಿಂದ ಬಂದು ಗುದ್ದಿ ಅವ್ನ ಕೆಳಗಡೆ ಬಿದ್ದು ಏಟಾಗಿ ನಾವು ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡು ಹೋದೆವು. ಅಲ್ಲಿ ತಲೆಗೆ ಏಟ್ ಬಿದ್ದಿರೋದ್ರಿಂದ ಹೆಚ್ಚಿನ ಚಿಕಿತ್ಸೆಗೆ MYSORE ಕೇರ್ ಆಸ್ಪತ್ರೆಗೆ ಕಳಿಸಿದ್ರು. ಅಲ್ಲಿ ಎಲ್ಲ ಸ್ಕ್ಯಾನ್ ಎಲ್ಲ ಮಾಡಿ ಬ್ರೈನ್ಗೆ ಏಟಾಗಿದೆ ಅಂತ ಹೇಳಿದ್ರು. ಅಲ್ಲಿಂದ ನಾವು ಹೆಚ್ಚಿನ ಚಿಕಿತ್ಸೆಗೆ ಪ್ರಜ್ವಲ್ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಅಲ್ಲೂ ಡಾಕ್ಟ್ರೆಲ್ಲ ಸೇರಿ ಸ್ಕ್ಯಾನ್ ಮಾಡಿ ಬ್ರೈನ್ ತುಂಬ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ಮೇಲೆ ನಾವು ಭಯ ಪಡ್ಕೊಂಡು ಅಪೋಲೋ ಆಸ್ಪತ್ರೆ ಶಿಫ್ಟ್ ಮಾಡಿಸಿದ್ವಿ. ಅಲ್ಲಿ ಡಾಕ್ಟ್ರುಗಳೆಲ್ಲ ಬಂದು ಚೆಕಪ್ ಮಾಡಿ ಎಲ್ಲ ಮಾಡಿದ್ಮೇಲೆ ಬದುಕೋ ಚಾನ್ಸಸ್ಸೇ ಇಲ್ಲ, ಬ್ರೈನು 100ಕ್ಕೆ 100% ಡೆಡ್ ಆಗಿದೆ ಅಂತ ಹೇಳಿದ್ಮೇಲೆ ನಾವು ಕುಟುಂಬ ವರ್ಗದವರೆಲ್ಲ ಸೇರಿ ಮಾತಾಡಿ ಸ್ವಇಚ್ಛೆಯಿಂದ ಅಂಗಾಂಗಗಳ ದಾನ ಮಾಡೋಕ್ಕೆ ಸೈನ್ ಮಾಡಿಕೊಟ್ಟು ಎಲ್ಲ ಸೇರಿ ಕುಟುಂಬ ವರ್ಗದವರು.